ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್.
ಮಾಡೋಣ.
ಮೊದಲಿಗೆ ಫ್ರೆಂಡ್ಸ್, ಭೂಮಿ ಕಣ್ಣೀರು ಹಾಕೊಂಡು ಸತ್ಯಣ್ಣಗೆ ಹೇಳ್ತಾ ಇರ್ತಾಳೆ, ಕೋರ್ಟ್ ಎಲ್ಲ ಮುಗಿದ್ಮೇಲೆ ಕೋರ್ಟು ಈ ಸಲನೂ ಸಹ ಭಾಗ್ಯಮ್ಮನಿಗೆ ಜಾಮೀನು ಕೊಡೋದೇ ಇಲ್ಲ, ಅದನ್ನು ನೆನೆಸ್ಕೊಂಡು ಕಣ್ಣೀರು ಹಾಕೊಂಡು ಸತ್ಯಣ್ಣನಿಗೆ ಹೇಳ್ತಾ ಇರ್ತಾಳೆ. ಅಪ್ಪನ ಕೇಸಲ್ಲಿ ಭದ್ರನ ವಿರುದ್ಧ ನಮಗೆ ಸಾಕ್ಷಿ ಸಿಕ್ಕಿದೆ ಅಂತ ಅಜಿತ್ ಸಾಹೇಬರು ಹೇಳಿದಾಗ ನಾನು ಅದೆಷ್ಟು ಖುಷಿ ಪಟ್ಟಿದ್ದೆ, ಎಷ್ಟು ಖುಷಿ ಪಟ್ಟಿದ್ದೆ ಗೊತ್ತಾ ಸತ್ಯಣ್ಣ.
ನೋ.
ಅಮ್ಮಂಗೆ ಈ ಸಲ ಖಂಡಿತವಾಗ್ಲೂ ಬೇಲು ಸಿಕ್ಕೇ ಸಿಗುತ್ತೆ ಅಂತ, ಜಾಮೀನು ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ ಸತ್ಯಣ್ಣ. ಆದರೆ ದೊಡ್ಡ ಸಾಹೇಬರು ಭದ್ರನ ವಿರುದ್ಧಾಗಿ ಕೇಸ್ ತಗೊಂಡ್ಮೇಲೆ ನನ್ನ ಮನಸ್ಸಲ್ಲಿ ಅದೇ ಇತ್ತು, ಒಂದಲ್ಲ ಒಂದು ಸಲ ಈ ಥರ ಆಗುತ್ತೆ ಅಂತ. ಅದೇ ರೀತಿ ಆಯಿತು, ಅಮ್ಮನಿಗೆ ಈ ಸಲ ಸಹ ಬೇಲ್ ಸಿಗಲೇ ಇಲ್ವಲ್ಲ ಸತ್ಯಣ್ಣ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ಸತ್ಯಣ್ಣ ಹೇಳ್ತಾ ಇರ್ತಾರೆ, ಭೂಮಿ ನೋಡು ಭೂಮಿ, ಯಾಕೆ ಬೇಜಾರು ಮಾಡ್ಕೋತೀಯ, ಧೈರ್ಯ ಯಾಕೆ ಕಳ್ಕೊತೀಯ, ಇದೇನು ಅಂತಿಮ ತೀರ್ಪು ಅಲ್ಲ ಆಯಿತಾ, ಮುಂದಿನ ದಿನಗಳಲ್ಲಿ ವಿಚಾರಣೆ ಮಾಡಿದಾಗ ನಿಮ್ಮಮ್ಮನಿಗೆ ಬೇಲ್ ಸಿಕ್ಕೇ ಸಿಗ್ಬೋದು ಆಯಿತಾ, ಅದನ್ನು ನೀನು ಎದುರಿಸೋಕ್ಕೆ ಧೈರ್ಯವಾಗಿರು, ಇದೆಲ್ಲ ನೀನು ಅಳಬೇಡ ಅಂತ ಹೇಳ್ತಾ ಇರ್ತಾನೆ. ಅವಾಗ ಭೂಮಿ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಹಾಗಾದರೆ ನಿಮಗೂ ಕನ್ಫರ್ಮ್ ಇಲ್ಲ ಅಲ್ವಾ ಸತ್ಯಣ್ಣ, ಸಿಕ್ಕಿದ್ರೆ ಸಿಗ್ಬೋದು ಅಂತ ಅಂದಾಗ ಸತ್ಯಣ್ಣನ ಸಹ ತಲೆ ಅಲ್ಲಾಡಿಸ್ತಾ ಇರ್ತಾನೆ. ಹಾಗೆ ನೋಡು, ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ಎಲ್ಲವೂ ಸರಿ ಹೋಗುತ್ತೆ ಅಂತ ಸಮಾಧಾನ ಮಾಡಿ ಈ ಕಡೆ ಸತ್ಯಣ್ಣ ಹೋಗ್ತಾನೆ. ಆದರೆ ಭೂಮಿ ಮಾತ್ರ ಕಣ್ಣೀರು ಹಾಕೊಂಡು ಕೋರ್ಟ್ ಹತ್ರನೇ ನಿಂತ್ಕೊಬಿಡ್ತಾಳೆ.
ಇನ್ನೊಂದು ಕಡೆ
ಭಾಗ್ಯಮ್ಮನ ಪೊಲೀಸ್ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿಗೆ ಅಜಿತ್ ಬಂದ್ಬಿಟ್ಟು ಭಾಗ್ಯಮ್ಮ ಅಂತ ಮಾತಾಡಿಸ್ತಾನೆ. ಹೇಳಿ ಸಾಹೇಬ್ರೆ ಅಂತ ಅಂದಾಗ, ನೋಡಿ ಇಲ್ಲಿ ವಿಚಾರಣೆ ಅಷ್ಟೇ ನಡೆದಿರೋದು, ಇನ್ನೂ ಅಂತಿಮ ತೀರ್ಪು ಆಗಿಲ್ಲ, ಆದರೆ ನಿಮ್ಮನ್ನು ಒಂದಿನಲ್ಲ ಒಂದಿನ ನಾನು ಜಾಮೀನು ಸಿಗುವಾಗೆ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ನನಗೆ ನಿಮ್ಮ ಮೇಲೆ ತುಂಬ ನಂಬಿಕೆ ಇದೆ, ಈ ಕೇಸ್ಗೋಸ್ಕರ ನೀವು ಎಷ್ಟು ಓಡಾಡ್ತಿದ್ದೀರ ಅಂತ ನನಗೆ ಗೊತ್ತು ಸಾಹೇಬ್ರೆ, ಆದರೆ ಭೂಮಿ ಇನ್ನೂ ಬರಲೇ ಇಲ್ವಲ್ಲ ಅಂತ ಲಕ್ಷ್ಮಿನ ಕೇಳ್ತಾ ಇರ್ತಾಳೆ. ಆಗ ಲಕ್ಷ್ಮಿ ಭೂಮಿನ ನೋಡ್ತಾಳೆ. ಭೂಮಿ ಮಾಸ್ಕ್ ಎಲ್ಲ ತೆಗೆದ್ಬಿಟ್ಟು ಹಾಗೆ ಕಣ್ಣೀರು ಹಾಕೊಂಡು ಅಳ್ತಾ ಇರೋದನ್ನು ಈ ಕಡೆ ಅಜಿತ್ ಸಹ ನೋಡಿ ಆಶ್ಚರ್ಯ ಆಗಿ ಇದೇನು ಬಂದಿದ್ದಾಳಲ್ಲ ಅಂತ ಅನ್ಕೋತಾನೆ. ಹಾಗೆ ಸರಿ ಆಯಿತು ನೀವು ಹೋಗಿ ಅಂತ ಭಾಗ್ಯಮ್ಮನ ಲಕ್ಷ್ಮಿನೂ ಕಳಿಸ್ತಾನೆ. ಇನ್ನೊಂದು ಕಡೆ ಅಜಿತ್ ಕೋಪ ಮಾಡಿಕೊಂಡು ಭೂಮಿ ಹತ್ರ ಬಂದ್ಬಿಟ್ಟು ನಾನು ಬರಬೇಡ ಅಂತ ಹೇಳಿದ್ರು ಸಹ ನೀನು ಯಾಕೆ ಬಂದೆ ಅಂತ ಭೂಮಿ ಹತ್ರ ಕೇಳ್ತಾ ಇರಬೇಕಾದ್ರೆ ಭೂಮಿ ಕಣ್ಣೀರು ಹಾಕೊಂಡು ಇನ್ನೇನು ಮಾಡಲಿ ಸಾಹೇಬ್ರೆ, ಎತ್ತು ಕರುಳು ಆಯಿತಾ, ಅಮ್ಮನ್ನ ನೋಡ್ದಲೇ ಬಿಡೋಕ್ಕಾಗಲಿಲ್ಲ, ತುಂಬ ಸಂಕಟ ಆಯಿತು, ಅದಕ್ಕೋಸ್ಕರ ನಾನು ಅಲ್ಲಿ ಟೀ ಅಂಗಡಿಲಿ ಇರೋಕ್ಕಾಗಲಿಲ್ಲ, ಅದರಲ್ಲೂ ದೊಡ್ಡ ಸಾಹೇಬರು ಬೇರೆ ವಾದ ಮಾಡ್ತಿದ್ರಲ್ವ, ಭಯ ಆಗಿ ನಾನು ಬಂದೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಈ ಕಡೆ ಆ ಮಾತನ್ನ ಸತ್ಯಣ್ಣ ಕೇಳ್ಕೊಂಡು ಇನ್ನೇನಾಗುತ್ತೋ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾನೆ.
ಹಾ.
ಆವಾಗ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೀನು ಈ ಥರ ಬಂದಿದೆಯಲ್ಲ, ನಮ್ದೇನಾದರೂ ಕಾಂಟ್ರಾಕ್ಟ್ ಮದುವೆ ಈ ಥರ ಎಲ್ಲ ಕದ್ದು ಮುಚ್ಚಿ ಬರ್ತಾ ಇದೆಯಾ ಅಂತ ಏನಾದರೂ ಶ್ರವಣ್ ಮಾವನಿಗೆ ಗೊತ್ತಾಗಿದ್ದರೆ ಮನೇಲಿ ಎಷ್ಟು ರಂಪಾಟ ಮಾಡ್ತಾರೆ ಅದು ನಿನಗೆ ಗೊತ್ತಾ, ಯಾಕೆ ಅರ್ಥ ಆಗಲ್ಲ, ನಾನು ಹೇಳಿದ್ದು ನಿನಗೆ ಅರ್ಥ ಆಗಲ್ವಾ, ತಾಳ್ಮೆ ತಗೋ, ಸ್ವಲ್ಪ ಸಹನೆ ಇರಲಿ ಅಂತ ಹೇಳ್ತಾ ಇರಬೇಕಾದ್ರೆ ಸತ್ಯಣ್ಣ ಅಲ್ಲಿಗೆ ಬಂದು ಹೇಳ್ತಾ ಇರ್ತಾನೆ, ತಾಯಿ ಸೆಂಟಿಮೆಂಟು ಆಯಿತಾ, ತಾಯಿ ಮಗಳು ಸೆಂಟಿಮೆಂಟು ಏನು ಮಾಡೋಕ್ಕಾಗಲ್ಲ ಆಯಿತಾ, ಸುಮ್ಮನಿರು, ಅಷ್ಟಕ್ಕೆಲ್ಲ ನೀನು ಯಾಕೆ ಬೈತಿದ್ದೀಯಾ ಅಂತ ಅಜಿತ್ನ ಕೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಅಲ್ಲ ಈ ಸತ್ಯಣ್ಣ ಸತ್ಯ ಅಂತ ಹೆಸರಿಟ್ಕೊಂಡು ನಿನ್ನ ವಿಷಯ ಬಂದರೆ ಯಾವಾಗಲೂ ಸಹ ಸುಳ್ಳನ್ನೇ ಹೇಳ್ತಾನಲ್ಲ ಯಾಕೆ ಅಂತ ಕೇಳ್ತಾ ಇರ್ತಾನೆ. ಈ ಕಡೆ ಅಜಿತ್ ಕೋಪ ಮಾಡಿಕೊಂಡು ನೀವಿಬ್ಬರು ಸ್ವಲ್ಪ ಮನೆಗೆ ಬನ್ನಿ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಅವಾಗ ಸತ್ಯಣ್ಣ ಯಾಕೆ ಅಂತ ಕೇಳಬೇಕಾದ್ರೆ ಬೇಡ ಬೇಡ ಮನೆಗೆ ಬೇಡ, ಸ್ಟೇಷನಿಗೆ ಬನ್ನಿ ಅಂದಾಗ ಯಾಕಪ್ಪ ಹೇಳಪ್ಪ ಅಂತ ಸತ್ಯಣ್ಣ ಕೇಳ್ತಿರ್ಬೇಕಾದ್ರೆ ನನಗೆ ಗೊತ್ತಿಲ್ದಂಗೆ ನೀವಿಬ್ಬರು ಈ ಥರ ಮಾಡ್ತಾ ಇದ್ದೀರಾ, ಹಾಗಾದರೆ ನಾನು ಹೇಳಿದ್ರೆ ನೀವು ಮಾಡೋಕ್ಕಾಗಲ್ವಾ, ಬನ್ನಿ ಸುಮ್ಮನೆ ಅಂತ ಬೈದ್ಬಿಟ್ಟು ಹೋಗ್ತಾ ಇರ್ತಾನೆ.
ಇನ್ನೊಂದು ಕಡೆ ಶ್ವೇತಕ್ಕ ಕೋರ್ಟಿಂದ ಹೊರಗಡೆ ಬರಬೇಕಾದ್ರೆ ಅವ್ರನ್ನ ಭೂಮಿ ನೋಡಿ ತಡೆದ್ಬಿಟ್ಟು, ಅಲ್ಲ ನೀವು ಈ ಥರ ಮೋಸ ಮಾಡಿದ್ರಲ್ಲ, ನಮ್ಮ ಅಮ್ಮನ ಬಗ್ಗೆ ಈ ಥರ ವಿರೋಧವಾಗಿ ಮಾತಾಡಿದ್ರಲ್ಲ, ಸುಳ್ಳು ಸಾಕ್ಷಿ ಹೇಳಿದ್ರಲ್ಲ, ನಾವೇನು ನಿಮಗೆ ಅನ್ಯಾಯ ಮಾಡಿದ್ವಿ? ನಿಮ್ಮ ಗಂಡ ಹೆಂಡತಿ ಜಗಳ ಆಡಬೇಕಾದ್ರೆ ನಮ್ಮ ಭಾಗ್ಯಮ್ಮನೇ ಅಲ್ವಾ ಎಷ್ಟು ಸಲ ನಿಮ್ಮನ್ನು ಬಿಡಿಸಿ ಒಂದು ಮಾಡಿದ್ದಾರೆ, ಅಂಥವ್ರ ಮೇಲೆ ಇಂಥ ಆರೋಪ ಮಾಡಿದ್ರಲ್ಲ, ಇವತ್ತು ನಮ್ಮ ಅಮ್ಮಂಗೆ ಬೇಲ್ ಸಿಗದಿದ್ದಕ್ಕೆ ಕಾರಣ ನೀವು, ನನ್ನ ಕಣ್ಣೀರಿಗೆ ಇವತ್ತು ನೀವೇ ಕಾರಣ ಅಂತ ಕಣ್ಣೀರು ಹಾಕಬೇಕಾದ್ರೆ ನನ್ನ ದಯವಿಟ್ಟು ಕ್ಷಮಿಸು ಭೂಮಿ, ನಾನೇನಾದರೂ ಸುಳ್ಳು ಹೇಳಲಿಲ್ಲ ಅಂತ ಅಂದರೆ ನನ್ನ ಮಕ್ಕಳನ್ನ ಕೊಲೆ ಮಾಡ್ತೀನಿ ಅಂತ ನನಗೆ ಬೆದರಿಕೆ ಮಾಡಿದರು, ಅದಕ್ಕೆ ಈ ಥರ ಮಾಡಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಆಶ್ಚರ್ಯವಾಗಿ ಸತ್ಯಣ್ಣ ಮತ್ತು ಭೂಮಿ ಈ ಕಡೆ ಶ್ವೇತನ ನೋಡ್ತಾ ಇರ್ತಾರೆ. ಆವಾಗ ಭೂಮಿ ಕೇಳ್ತಾಳೆ, ಯಾರು ಎದುರಿಸಿದ್ದು ಹೇಳಿ ಹೇಳಿ ಶ್ವೇತಕ್ಕ ಅಂತ ಅನ್ಬೇಕಾದ್ರೆ ನನಗೆ ಗೊತ್ತಿಲ್ಲ, ಯಾರೋ ಕಾಲ್ ಮಾಡಿ ಈ ಥರ ಸುಳ್ಳು ಸಾಕ್ಷಿ ಹೇಳಬೇಕು ಅಂತ ಹೇಳಿದರು, ನಾನು ಒಪ್ಕೊಳ್ದಿದ್ದಕ್ಕೆ ನಿಮ್ಮ ಮಗಳನ್ನ ಕೊಲೆ ಮಾಡ್ತೀವಿ ಅಂತ ಹೇಳಿದರು, ಏನು ಮಾಡಲಿ ಭೂಮಿ, ಹದಿನಾಲ್ಕು ವರ್ಷ ಆದಮೇಲೆ ನನಗೆ ಮಗು ಹುಟ್ಟಿದ್ದು, ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ, ದಯವಿಟ್ಟು ನನ್ನ ಕ್ಷಮಿಸು ಅಂತ ಹೇಳ್ತಾ ಇರಬೇಕಾದ್ರೆ, ಬಿಡಿ ನೀವು ತಾನೇ ಏನು ಮಾಡೋಕ್ಕಾಗುತ್ತೆ ಶ್ವೇತಕ್ಕ, ಮಗಳನ್ನ ಈ ಥರ ಬ್ಲ್ಯಾಕ್ಮೇಲ್ ಮಾಡಿದಾಗ ಏನು ಮಾಡೋಕ್ಕಾಗಲ್ಲ ಬಿಡಿ ಆಯಿತು ಅಂತ ಅಂದ್ಬಿಟ್ಟು ಕಣ್ಣೀರು ಹಾಕ್ಕೊಂಡು ಭೂಮಿ ಈ ಕಡೆ ಹೊರಟು ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಶ್ವಿನಿ ಮೆಸೇಜ್ ಕಳಿಸ್ತಾ ಇರ್ತಾಳೆ. ಅಪೇಕ್ಷೆಗೆ ಒಂದು ಮೆಸೇಜ್ ಬರುತ್ತೆ. ಅದು ಭೂಮಿ ಚೂಡಿದಾರ ಹಾಕಿರೋ ಫೋಟೋನ ನೋಡಿಬಿಟ್ಟು ಈ ಕಡೆ ಅಪೇಕ್ಷಾ ಶಾಕ್ ಆಗಿಬಿಡುತ್ತೆ. ಆವಾಗ ಓಹೋ ಇವಳು ನೋಡಿದರೆ ಈ ಥರ ಇದ್ದಾಳೆ, ಮನೇಲಿ ಒಳ್ಳೆ ಮಸಾಲೆ ದೋಸೆ ಥರ ಇರ್ತಾಳೆ ಅಂತ ಮಾತಾಡ್ತಾ ಇರಬೇಕಾದ್ರೆ ಅಜ್ಜಿ ಬಂದು ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂದಾಗ, ಅದೇ ನಿಮ್ಮ ಮಗಳು ಸೊಸೆ ಇದ್ದಾಳಲ್ಲ ಭೂಮಿ, ನೋಡಿ ಯಾವ ಥರ ರೆಡಿಯಾಗಿ ಹೋಗಿದ್ದಾಳೆ ಇವತ್ತು, ಎಲ್ಲರಿಗೂ ಕದ್ದು ಮುಚ್ಚಿ ಈ ಥರ ಕೋರ್ಟ್ಗೆ ಹೋಗಿದ್ದಾಳೆ ಅಂತ ನೋಡಿದಾಗ ಆಶ್ಚರ್ಯ ಆಗುತ್ತೆ. ಏನು ನಮ್ಮ ಭೂಮಿ ಈ ಥರ ಬಟ್ಟೆ ಎಲ್ಲ ಹಾಕ್ತಾಳ ಅಂದಾಗ, ನಮ್ಮ ಭೂಮಿ ಅಂತ ಹೇಳ್ಬೇಡ ಅಜ್ಜಿ ಆಯಿತಾ ಅಂದಾಗ, ಏನೋ ಬಿಡು ಮಾತಪ್ಪಿ ಅಂದೆ, ಅವಳು ಈ ಥರ ಬಟ್ಟೆ ಎಲ್ಲ ಹಾಕಿದ್ದಾಳ, ನನಗಿಷ್ಟ ಆಗಲ್ಲ, ನಮ್ಮನೆ ಸಂಪ್ರದಾಯದಲ್ಲಿ ಬರೀ ಸೀರೆ ಉಡಬೇಕು ಅಷ್ಟೇ ಸೊಸೆಂದಿರು ಅಂತ ಬೈತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಸಂಗೀತ ಬಂದು ಎಲ್ಲನೂ ಕೇಳ್ಕೊಬಿಟ್ಟು, ಯಾಕಮ್ಮ ಇದನ್ನೇ ನೀನು ದೊಡ್ಡದಾಗಿ ಮಾತಾಡ್ತಿದೀಯಾ, ಅವಳು ಮೈ ಮುಚ್ಚೋ ರೀತಿ ಬಟ್ಟೆ ಹಾಕೊಂಡಿದ್ದಾಳಲ್ಲ ಅಷ್ಟೇ ಸಾಕು ಬಿಡು, ನಿಮ್ಮ ಮೂರು ಮೊಮ್ಮಕ್ಕಳು ಸಹ ಯಾರಾದರೂ ಈ ಥರ ಸೀರೆ ಉಟ್ಕೊಂಡಿರ್ತಾರೆ, ಅವರು ಸಹ ಈ ಥರ ತಾನೇ ಹಾಕೋದು ಅಂದಾಗ, ಯಾವಾಗಲೂ ನೀನು ವಹಿಸ್ಕೊಂಡು ಅವಳನ್ನ ಬರಬೇಡ ಆಯಿತಾ, ಇವತ್ತು ಬರಲಿ ನಾನು ಮಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಅಮ್ಮ ಪ್ಲೀಸ್ ಅದನ್ನೆಲ್ಲ ಬಿಟ್ಬಿಡಮ್ಮ ಅಂದರೂ ಸಹ ಮಾತು ಕೇಳದೆ ಅಜ್ಜಿ ಸುಮ್ಮನಾಗ್ಬಿಡ್ತಾಳೆ. ಈ ಕಡೆ ಗಾಡಿ ಸೌಂಡ್ ಆದಾಗ ಅಪೇಕ್ಷೆ ಹೇಳ್ತಾಳೆ, ನೋಡು ಇವಾಗ ಬರ್ತಾ ಇದ್ದಾರೆ ಆಯಿತಾ, ಸರಿಯಾಗಿ ಕ್ಲಾಸ್ ತೊಗೊಳ್ಳಿ ಅಜ್ಜಿ ಅಂತ ಹೇಳಿದಾಗ ಅಜಿತ್ ಮನೆ ಒಳಗೆ ಬರ್ತಾನೆ. ಆವಾಗ ಅಜಿತ್ ಎಲ್ಲಿ ನಿನ್ನ ಹೆಂಡ್ತಿ ಅಂತ ಕೇಳಬೇಕಾದ್ರೆ ಭೂಮಿ ಭೂಮಿ ಅಂತ ಕೂಗ್ತಾನೆ. ಆವಾಗ ಭೂಮಿ ಮನೆ ಒಳಗೆ ಸೀರೆನ ಉಟ್ಕೊಂಡು ಬರ್ತಾ ಇರ್ತಾಳೆ. ಅದನ್ನು ನೋಡಿ ಅಜ್ಜಿಗೆ ಸಿಟ್ಟಾಗ್ಬಿಡುತ್ತೆ. ಅಷ್ಟೊತ್ತಿಗೆ ದೇವಿಯಾನಿ ಬಂದುಬಿಟ್ಟು ಕೇಸ್ ಏನಾಯ್ತಪ್ಪ ಈ ಸಲವ, ಜಾಮೀನು ಸಿಕ್ತಾ ಅಂತ ಕೇಳಬೇಕಾದ್ರೆ ಭೂಮಿ ಇಲ್ಲ ಅಮ್ಮ ಜಾಮೀನು ಸಿಗಲಿಲ್ಲ ಅಂದಾಗ, ಓಹೋ ಹಾಗಾದರೆ ನನ್ನ ಮಗ ಶ್ರವಣ್ ಗೆದ್ನ ಅಂತ ಅಜ್ಜಿ ಹೇಳ್ತಾ ಇರ್ತಾಳೆ. ಆವಾಗ ಬೇಜಾರು ಮಾಡ್ಕೋಬೇಡ ಅಂತ ಸಂಗೀತ ಹೇಳ್ತಾ ಇರಬೇಕಾದ್ರೆ ಬಾ ಭೂಮಿ ಹೋಗೋಣ ಅಂತ ಅಜಿತ್ ಕರ್ಕೊಂಡು ಹೋಗ್ಬೇಕಾದ್ರೆ ನಿಲ್ಲು ಅಂತ ಹೇಳ್ತಾ ಇರ್ತಾನೆ. ಏನಕ್ಕೆ ನಿಲ್ಲು ಅಂತ ಅಂತೀಯ, ನೀನೇ ನಿಮ್ಮ ಮನೆ ಸೊಸೆ ಅಂತ ಅವ್ರು ಒಪ್ಕೊಂಡಿಲ್ಲ, ಹಾಗೆ ಅಜಿತ್ ನಾರಾಯಣ್ ಹೆಂಡ್ತಿ ಅಂತಲೂ ಕರ್ದಿಲ್ಲ, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ದೇವಿಯಾನಿ ಹೇಳ್ತಾಳೆ, ಈ ಸಲ ಸಹ ಶ್ರವಣ್ ಮಾವನ ಗೆದ್ದಿದ್ದು ಅಂದಾಗ ಈ ಸೆಷನಲ್ಲಿ ಅಷ್ಟೇ ಗೆದ್ದಿರ್ಬೋದು, ಆರೋಪಿಗಳು ಒಂದಲ್ಲ ಒಂದಿನ ಸಿಗಾಕೋತಾರೆ, ಅದು ಯಾವ ಕೇಸಾದರೂ ಪರವಾಗಿಲ್ಲ, ನಾನು ಹುಡುಕಿ ಅವ್ರನ್ನ
ಜಾಮೀನು ಸಿಗ್ದಂಗೆ ಅವರಿಗೂ ಸಹ ನಾನು ಮಾಡ್ತೀನಿ, ಅವ್ರನ್ನ ಒಂದಲ್ಲ ಒಂದು ದಿನ ಅಪರಾಧಿ ಕಟ್ಟೆಯಲ್ಲಿ ನಿಲ್ಲಿಸ್ತೀನಿ ಅಂತ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಅಜ್ಜಿ ಏ ಏ ನಿಲ್ಲು ಅಂದಾಗ ಅಜಿತ್ ಹೆಂಡ್ತಿ ಅಂತ ಕರೆದ್ರೆ ಮಾತ್ರ ನಿಲ್ಲು ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಏ ನಿಲ್ಲು ಅಂತ ಅಂದಾಗ ಬಿಡಿ ಸಾಹೇಬ್ರೆ ಅಂತ ಭೂಮಿ ಕೈ ಬಿಡಿಸ್ಕೊಬಿಟ್ಟು ಬರ್ತಾಳೆ ಅಜ್ಜಿ ಹತ್ರ. ಏನಿವತ್ತು ಚೂಡಿದಾರ ಹಾಕ್ಕೊಂಡು ಕೋರ್ಟ್ಗೆ ಹೋಗಿದ್ದಂತೆ ಅಂತ ಅಂದಾಗ ಭೂಮಿ ಹಾಗೆ ನೋಡ್ತಾ ಅಜ್ಜಿನ ನಿಂತ್ಕೊಬಿಡ್ತಾಳೆ. ಆವಾಗ ನೋಡು ಇದು ನೀನೇ ಅಲ್ವಾ ಅಂತ ಅಪೇಕ್ಷಾ ಫೋಟೋ ತೋರಿಸ್ತಾ ಇರಬೇಕಾದ್ರೆ ನನಗೂ ಸಹ ಸಾಕ್ಷಿ ಸಮೇತ ಸಿಕ್ಕಿದೆಯಾ ಆಯಿತಾ, ನಿನ್ನ ಪ್ರೂಫ್ ಕೊಡೋಕ್ಕೆ ನನಗೂ ನನ್ನ ಜೊತೆ ಬೇರೆಯವರೆಲ್ಲ ಇದ್ದಾರೆ ಆಯಿತಾ ಅಂತ ನಗಾಡ್ತಾ ಇರಬೇಕಾದ್ರೆ ಇದೆಲ್ಲ ಹೇಗೆ ಸಿಕ್ತು ನಿನಗೆ ಅಂದಾಗ ಹಾಗೆ ನಗಾಡ್ತಾ ಇರ್ತಾಳೆ. ಆವಾಗ ಏನು ಎಷ್ಟು ಧೈರ್ಯ ನಿನಗೆ, ಚೂಡಿದಾರ ಹಾಕ್ಕೊಂಡು ಹೋಗಿದ್ದೀಯಲ್ಲ, ಈಗ ಮತ್ತೆ ಮನೆಗೆ ಬೇರೆ ಸೀರೆ ಹಾಕ್ಕೊಂಡು ಬಂದಿದ್ದೀಯಾ, ನಟನೆ ಒಳ್ಳೆ ತುಂಬ ಚೆನ್ನಾಗಿ ಮಾಡ್ತೀಯ ಆಯಿತಾ, ಒಂದು ಕಡೆ ಚೂಡಿದಾರ ಹಾಕ್ಕೊಂಡು ಮಾಡ್ತೀಯಾ, ಇನ್ನೊಂದು ಕಡೆ ಸೀರೆ ಹಾಕ್ಕೊಂಡು ತುಂಬ ನಟನೆ ಚೆನ್ನಾಗಿ ಮಾಡ್ತೀಯ ಅಂತ ಅಜ್ಜಿ ಇಲ್ಲಿ ಬೈತಾ ಇರ್ತಾರೆ.
ಇನ್ನೊಂದು ಕಡೆ ರಮಣ್ ಸಹ ಹೇಳ್ತಾ ಇರ್ತಾನೆ, ನಿನಗಿಷ್ಟ ಬಂದಂಗೆ ಇರೋಕ್ಕೆ ನೀನೇ ನಮ್ಮ ಮನೆ ಮಗಳು ಅಲ್ಲ, ಹಾಗೆ ನಾವು ಮೆಚ್ಚಿದ ಸೊಸೆನೂ ಅಲ್ವಾ, ಯಾವತ್ತು ನೀನು ನನ್ನ ಮಗನ ಲೈಫಿಂದ ಹೋಗ್ತೀಯ ಅಂತ ನಾನು ಕಾಯ್ತಾ ಇದ್ದೀನಿ ಅಂತ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಸಂಗೀತ ನಿಲ್ಲೂರಿ ನಿಲ್ಲೂರಿ ಅಂತ ಹೇಳಿದ್ರು ಸಹ ಈ ಕಡೆ ಹಾಗೆ ಹೋಗ್ತಾ ಇರ್ತಾನೆ.
ಈ ಕಡೆ ರಮಣ್
ಆಗ ಅಜಿತ್ ಹೇಳ್ತಾನೆ, ಅಲ್ಲ ಅಜ್ಜಿ, ನನಗೆ ಯಾವ ಥರ ರೀತಿ ಕಂಫರ್ಟ್ ಆಗುತ್ತೋ ಆ ರೀತಿ ನಾನು ಬಟ್ಟೆ ಹಾಕ್ತೀನಿ, ಹಾಗೆ ಭೂಮಿಗೆ ಯಾವ ಥರ ಕಂಫರ್ಟ್ ಆಗುತ್ತೋ ಆ ರೀತಿ ಹಾಕ್ತಾಳೆ, ಅದರಲ್ಲಿ ತಪ್ಪೇನಿದೆ ಆಯಿತಾ, ಮೋರೋವರ್ ನಾನೇ ಅವಳಿಗೆ ಚೂಡಿದಾರ ಹಾಕೋಬಾ ನನಗಿಷ್ಟ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ಅವಳು ಹಾಕೋ ಬದಲು ಅಂದಾಗ ಅಜ್ಜಿ ಹ್ಞೂ ಹ್ಞೂ ಅಂತ ಮುಖನ ತಿರುತ್ತಾ ಇರ್ತಾಳೆ. ಇಲ್ಲ ಅಜ್ಜಿ ನಾನೇ ಹೇಳಿದ್ದು, ಅದಕ್ಕೋಸ್ಕರ ಅವಳು ಚೂಡಿದಾರ ಹಾಕಿದ್ಲು, ಹಾಗೆ ಅಜ್ಜಿಗೆ ಇಷ್ಟ ಇಲ್ಲ ಅಂತ ಬರಬೇಕಾದ್ರೆ ಸೀರೆ ಉಟ್ಕೊಬಂದ್ಲು ಅಷ್ಟೇ, ಅದರಲ್ಲಿ ಏನು ತಪ್ಪಿದೆ ಅಂತ ಅಜಿತ್ ಕೇಳ್ತಾ ಇರ್ತಾನೆ. ಆಗ ಅಜ್ಜಿ ಹೇಳ್ತಾ ಇರ್ತಾಳೆ, ನನಗೆ ಅದೆಲ್ಲ ಗೊತ್ತಿಲ್ಲ ಆಯಿತಾ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನಿಸ್ ಅನುಭವಿಸ್ಲೇಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಶಿಕ್ಷೆನ ಸರಿ ಹಾಗಾದರೆ ನನಗೆ ಕೊಡಿ, ಏಕೆಂದರೆ ನಾನೇ ಚೂಡಿದಾರ ಹಾಕೋಬಾ ನನಗಿಷ್ಟ ಅಂತ ನಾನು ಹೇಳಿದೆ, ಅದಕ್ಕೋಸ್ಕರ ಭೂಮಿ ಹಾಕೋ ಬಂದ್ಲು ಅಂದಮೇಲೆ ನನಗೆ ಶಿಕ್ಷೆ ಕೊಡಿ, ನೀವೇನು ಕೊಟ್ಟರು ನಾನು ಶಿಕ್ಷೆನ ಅನುಭವಿಸ್ತೀನಿ. ಹಾಗೆ ಗೊತ್ತಿಲ್ಲದಲೇ ಒಬ್ಬರು ಫೋಟೋನ ಕ್ಲಿಕ್ ಮಾಡಿ ತೆಗ್ದಿದ್ದಾರಲ್ಲ ಅವ್ರಿಗೂ ಸಹ ನೀವು ಶಿಕ್ಷೆ ಕೊಡಲೇಬೇಕು, ಇಲ್ಲ ಅಂತಂದರೆ ಕಾನೂನು ಪ್ರಕಾರ ಅಪರಾಧ, ನಾನೇ ಶಿಕ್ಷೆ ಕೊಡ್ತೀನಿ ಅಂತ ಅಪೇಕ್ಷೆ ಮುಖ ನೋಡಿಕೊಂಡು ಇಲ್ಲಿ ಅಜಿತು ಹೇಳ್ತಾ ಇರ್ತಾನೆ. ಆವಾಗ ಅಜ್ಜಿ ಕೋಪ ಮಾಡಿಕೊಂಡು ನಾನು ಯಾವ ಶಿಕ್ಷೆನೂ ಕೊಡಲ್ಲ ಆಯಿತಾ, ಹೋಗಿ ಹೊರ ಒಳಗಡೆ ಹೋಗ್ತೀಯೋ ಇಲ್ವೋ ಅಂತ ಬೈತಾ ಇರ್ತಾನೆ. ಆವಾಗ ಸರಿ ನಾನು ಹೋಗ್ತೀನಿ, ಆದರೆ ನಿಮ್ಮ ಮೊಮ್ಮಗಳು ನನಗೆ ಯಾರೋ ಇನ್ಫಾರ್ಮೇಷನ್ ಕೊಟ್ಟರು ಅಂತ ಹೇಳಿದ್ಲಲ್ಲ, ಅವಳ ಹೆಸ್ರು ಹೇಳೋಕ್ಕಾಗುತ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಂಗೀತ ಹೇಳ್ತಾ ಇರ್ತಾಳೆ, ಅಜಿತ ಈ ವಿಷಯನ ಯಾವಾಗಾದರೂ ಮಾತಾಡ್ಬೋದು, ಹೋಗೋ ಸುಮ್ಮನೆ, ಮೊದಲು ಭೂಮಿ ತುಂಬ ಸುಸ್ತಾಗಿದ್ದಾಳೆ ಆಯಿತಾ, ಅವಳನ್ನ ಕರ್ಕೊಂಡು ಹೋಗು ಅಂತ ಹೇಳ್ಬೇಕಾದ್ರೆ ಅಮ್ಮ ಅಮ್ಮ ಅಂತ ಇಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ. ಸುಮ್ಮನೆ ಹೋಗು ಅಂತ ಬೈದ್ಬಿಟ್ಟು ಅಜಿತ್ ಮತ್ತು ಭೂಮಿನ ಕಳಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಪೇಕ್ಷೆ ಬಂದ್ಬಿಟ್ಟು ಅವರಿಬ್ಬರು ಒಳಗಡೆ ಹೋಗಿದ್ದನ್ನು ನೋಡಿಬಿಟ್ಟು, ನೋಡ್ದ ಅಜ್ಜಿ ಭೂಮಿ ಹೇಗೆ ಅಜಿತ್ನ ಕಂಟ್ರೋಲ್ಗೆ ಇಟ್ಕೊಂಡಿದ್ದಾಳೆ, ತನ್ನ ತಾನು ತಾಳದ ತಕ್ಕಂತೆ ಇಲ್ಲಿ ಅಜಿತ್ ಕುಣಿತಾ ಇರ್ತಾನೆ ಅಂತ ಅಜ್ಜಿಗೆ ಚಾಡಿ ಹೇಳ್ತಿರ್ಬೇಕಾದ್ರೆ ಅದಕ್ಕೆ ಅಜ್ಜಿ ಹೇಳ್ತಾ ಇರ್ತಾಳೆ, ಇದೆಲ್ಲ ನಮ್ಮ ಕರ್ಮ ಬಿಡು ಆಯಿತಾ, ನಮ್ಮ ಹಣೆ ಬರ ಸರಿ ಇಲ್ಲ ಅಂತ ಬೈಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶ್ರವಣ್ ಮತ್ತು ಮನಸ್ವಿನಿ ಇಬ್ಬರು ಬಂದೇ ಬಿಡ್ತಾರೆ. ಆವಾಗ ಅಪೇಕ್ಷೆ ಹೋಗ್ಬಿಟ್ಟು, ಕಂಗ್ರಾಟ್ಸ್ ಮಾವ, ನೀವೇ ಗೆದ್ರಂತೆ, ಭೂಮಿ ತಾಯಿಗೆ ಬೇಲ್ ಸಿಗ್ಲಿಲ್ವಂತೆ, ನನಗಂತೂ ತುಂಬ ಖುಷಿ ಆಯಿತು, ಅವಳ ಮುಖ ನೋಡಬೇಕಿತ್ತು ಎಷ್ಟು ಸೊರಗೋಗಿತ್ತು ಗೊತ್ತಾ, ಆದರೆ ನನಗೆ ತುಂಬ ಖುಷಿ ಆಯಿತು, ಬಾ ಮನಸ್ವಿನಿ ನಾವು ಒಳಗಡೆ ಹೋಗೋಣ ಅಂದ್ಬಿಟ್ಟು ಅಪೇಕ್ಷೆ ಮನಸ್ವಿನಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆದರೆ ಶ್ರವಣ್ ಮಾತ್ರ ಯೋಚನೆ ಮಾಡ್ಕೊಂಡು ಹಾಗೆ ಅಲ್ಲಿ ಕೂತ್ಕೊಬಿಡ್ತಾನೆ.
ಇನ್ನೊಂದು
ಕಡೆ ಅಜಿತ್ ಮತ್ತು ಭೂಮಿ ರೂಮ್ ಒಳಗಡೆ ಬಂದುಬಿಟ್ಟು ರೂಮನ್ನು ಲಾಕ್ ಮಾಡ್ತಾನೆ ಅಜಿತ್. ಅವಾಗ thanks ಸಾಹೇಬ್ರೆ ಆಯಿತಾ, ಕೋರ್ಟಲ್ಲಿ ಅಷ್ಟು ಕೋಪ ತೋರಿಸಿದ್ರು ಸಹ ನೀವು ಮನೆಗೆ ಬರಬೇಕು ಅಂತ ಅಂದರೆ ಸೀರೆನ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸೀರೆ ಹಾಕಿಸ್ಕೊಂಡು ಇಲ್ಲಿ ಮನೆಗೆ ಕರ್ಕೊಬಂದ್ರಿ, ಅಜ್ಜಿ ಬೈದನ್ನ ನನಗೆ ತಪ್ಪಿಸಿದ್ರಿ, ತುಂಬ thank you so much ಅಂತ ಹೇಳ್ತಾ ಇರಬೇಕಾದ್ರೆ ಕೋಪ ಮಾಡಿಕೊಂಡು ಅಜಿತ್ತು ಏನು thanks, ಸುಮ್ಮನಿರು ಭೂಮಿ ಅಂತ ಬೈತಾ ಇರ್ತಾನೆ. ಅಲ್ಲ ನಾನು ಅಷ್ಟೆಲ್ಲ ಹೇಳಿದ್ದೀನಿ, ನಿನಗೆ ಅಷ್ಟು ಕಾಮನ್ ಸೆನ್ಸ್ ಇಲ್ವಾ, ನೀನು ಕೋರ್ಟಿಗೆ ಬರಬೇಡ, ಸಿಚುವೇಶನ್ ಅರ್ಥ ಮಾಡ್ಕೊಂತ ನಿನಗೆ ಅಷ್ಟು ರೀತಿ ನಾನು ಹೇಳಿದ್ರು ಸಹ ನನ್ನ ಕಣ್ ತಪ್ಪಿಸಿ ನೀನು ಕೋರ್ಟಿಗೆ ಬಂದಿದೆಯಲ್ಲ, ಇದರಿಂದ ಯಾರಿಗೆ ಉಪಯೋಗ ಆಯಿತು, ನಿನಗ ನನಗ? ಅಲ್ಲ ನನ್ನ ಮಾತು ಕೇಳ್ದಲೇ ಬಂದಿಯಲ್ಲ, ಸೀರಿಯಸ್ನೆಸ್ ಅನ್ನೋದೇ ಇಲ್ವಾ, ನನ್ನ ಮಾತಿಗೆ ಮರ್ಯಾದೆನೇ ಇಲ್ವಾ ಅಂತ ಅಜಿತ್ ಕೇಳ್ತಾ ಇರಬೇಕಾದ್ರೆ ಇಲ್ಲಿ ಭೂಮಿ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಸಾಹೇಬ್ರೆ ನನಗೆ ನನ್ನವರು ಅಂತ ಯಾರೂ ಇಲ್ಲ, ಇರೋದು ನಮ್ಮಮ್ಮ ಒಬ್ಬರೇ, ನನಗೆ ಒಂದೇ ಒಂದು ಸಲ ನೋಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಬಂದೆ, ಏನು ಮಾಡಲಿ, ಎತ್ತ ತಾಯಿ ಅಲ್ವಾ, ಅದಕ್ಕೆ ಕರುಳು ಚುರುಕಂತು, ಅದಕ್ಕೋಸ್ಕರ ಬಂದೆ.
ನನಗೆ
ಇಂಥ ದೊಡ್ಡ ಲಾಯರು ಶ್ರವಣ್ ಸಾಹೇಬ್ರು ಕೇಸ್ ತೊಗೊಂಡ್ಮೇಲೆ ಏನಾಗುತ್ತೋ ಅಂತ ಇನ್ನೂ ಭಯವಾಗಿ ಅದಕ್ಕೋಸ್ಕರ ಬಂದೆ, ಇದರಲ್ಲಿ ನಾನು ಬಂದಿದ್ದು ತಪ್ಪಾ ಅಂತ ಕೇಳಬೇಕಾದ್ರೆ ಇಲ್ಲಿ ಸಿಚುವೇಶನ್ ಯೋಚನೆ ಮಾಡಿಕೊಂಡು ಮಾತಾಡಬೇಕಾಯ್ತಾ, ತಪ್ಪು ಸರಿ ಅಲ್ಲ, ಆದರೂ ಸಹ ನೀನು ಬಂದಿದ್ದು ತಪ್ಪು ಅಂತ ಹೇಳ್ತಾ ಇರ್ತಾನೆ.
ಅಲ್ಲ
ನೀನು ನಾನು ನಿನ್ನನ್ನು ನಾನು ಮದುವೆ ಆಗಿದ್ದೀನಿ, ಒಂದು ವರ್ಷದ ಮಟ್ಟಿಗೆ ಮದುವೆ ಆಗಿದ್ದೀನಿ, ಅಗ್ರಿಮೆಂಟ್ ಮಾಡ್ಕೊಂಡು ಅಂದಮೇಲೆ ನೀನು ನನ್ನ ರೆಸ್ಪಾನ್ಸಿಬಿಲಿಟಿ ಆಯಿತಾ, ನೀನು ನನ್ನ ಮಾತನ್ನ ಕೇಳಬೇಕು, ಯಾಕೆ ಕೇಳಲ್ವಾ ಅಂತ ಅಜಿತ್ ಕೇಳ್ತಾ ಇರಬೇಕಾದ್ರೆ ಭೂಮಿ ಕಣ್ಣೀರು ಹಾಕ್ಕೊಂಡು ಹೌದು ನಾನು ನಿಮ್ಮ ಮಾತನ್ನ ಕೇಳ್ತೀನಿ, ಆದರೆ ಎಲ್ಲ ಸಂದರ್ಭಗಳಲ್ಲೂ ಕೇಳಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಇಲ್ಲಿ ಅಜಿತ್ ಕೋಪ ಮಾಡ್ಕೊಂಡು ವಾವ್ ಎಷ್ಟು ಚೆನ್ನಾಗಿ ನನಗೆ ನೀನು ಲೆಕ್ಚರ್ ಕೊಡ್ತೀಯ ಅಲ್ವಾ, ನಾನಿಲ್ಲಿ ಆರೋಪಿಗಳು ತಂದಿದ್ದು ನನ್ನ ಸಾಕ್ಷಿಗಳು ಉಲ್ಟಾ ಹೊಡಿತಲ್ಲ ಅಂತ ನಾನು ಇಷ್ಟೆಲ್ಲ ನೀನು ಹೋರಾಡ್ತಾ ಇದ್ದರೆ ನಿನಗೋಸ್ಕರ ನೀನು ಈ ಥರ ಮಾಡ್ತಾ ಇದೆಯಲ್ವಾ, ಇವತ್ತು ಶ್ರವಣಲ್ಲಿ ಏನಂದ್ರು ಅಂತ ಗೊತ್ತಾ ಅಲ್ವಾ, ನಿನಗೆ ಭಾಗ್ಯಮ್ಮ ಏನಾಗಬೇಕು ಅಂತ ಕೇಳಿದ್ರಲ್ಲ, ಒಂದು ವೇಳೆ ನಿನ್ನ ಹೆಂಡತಿ ಅತ್ತೆ ಏನಾಗಬೇಕು ಅಂತ ಕೇಳಿದರೆ ಏನು ಮಾಡ್ತಿದ್ದೆ ಅಂದಾಗ ಭೂಮಿ ಹೇಳ್ತಾ ಇರ್ತಾಳೆ, ಬಿಡಿ ಇವಾಗ ಏನಾಯ್ತಲ್ವ, ಅಕಸ್ಮಾತ್ ನಾನು ಬರಲಿಲ್ಲ ಅಂತ ಅಂದರೂ ಸಹ ಈ ಥರ ಕೇಳಿದರೆ ಏನು ಮಾಡ್ಬೋದಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ಓಹೋ ಈ ಥರ ಎಲ್ಲ ಹೇಳ್ತಾ ಇದೆಯಾ, ಹಾಗಾದರೆ ಒಂದು ವೇಳೆ ನಿಮ್ಮಮ್ಮ ನಿನ್ನನ್ನು ತಾಳಿ ಹಾಕಿರೋದು ನೋಡಿಬಿಟ್ಟು ನೀನು ಯಾರನ್ನು ಮದುವೆ ಆಗಿದ್ದೀಯಾ ಅಂತ ಕೇಳ್ತಾ ಇರ್ತಾರೆ ಅನ್ಕೋ, ಅವಾಗ ಕೇಳಿದಾಗ ನೀನು ಅಜಿತ್ ಸಾಹೇಬ್ರು ಅಂತ ಹೇಳಿದಾಗ ಅಲ್ಲೇನಾರ ನಮ್ಮ ಶ್ರವಣ್ ಮಾವ ಅದನ್ನು ಕೇಳ್ಕೊಂಡಿದ್ರೆ ಏನಾಗ್ತಿತ್ತು ಹೇಳು ನೋಡೋಣ ಅಂತ ಅನ್ಬೇಕಾದ್ರೆ ಭೂಮಿ ಶಾಕಾಗಿ ಹಾಗೆ ಅಜಿತ್ನ ನೋಡ್ತಾ ಇರ್ತಾಳೆ.
ಮಾವ ಫೋನ್.
ನೋಡು ಭೂಮಿ, ನೀನು ಮನೇಲಿ ಅಥವಾ ಅಲ್ಲಿ ಟೀ ಅಂಗಡಿ ಇದ್ದಿದ್ರೆ ಈ ಪ್ರಾಬ್ಲಮ್ ಎಲ್ಲ ಬರ್ತಾ ಇರಲಿಲ್ಲ ಅನ್ಬೇಕಾದ್ರೆ ಈಗ ಅದೆಲ್ಲ ಆಗಿಲ್ವಲ್ಲ ಬಿಡಿ ಸಾಹೇಬ್ರೆ ಅನ್ಬೇಕಾದ್ರೆ ನನ್ನ ಮಾತಿಗೂ ಸಹ ಲಿಮಿಟ್ ಇದೆ, ಸುಮ್ಮನೆ ನೀನು ಯಾವಾಗಲೂ ಸಹ ನನ್ನನ್ನು ಕ್ವಶನ್ ಮಾಡೋಕ್ಕೆ ಬರಬೇಡ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ನೋಡು ನೀನು ಒಂದು ವರ್ಷದ್ದು ನನ್ನ ಜವಾಬ್ದಾರಿ ಆಯಿತಾ, ನನ್ನ ಮಾತು ನೀನು ಕೇಳಲೇಬೇಕು, ನೀನು ಐದು ತಪ್ಪುಗಳನ್ನು ಮಾಡಿದರೆ ನಾನು ಅಷ್ಟಷ್ಟೇ ಕ್ಷಮಿಸೋದು, ಇನ್ಮೇಲೆ ಕ್ಷಮಿಸಲ್ಲ ಅಂತ ಹೇಳಿದ್ದೀನಿ, ಅದರಲ್ಲಿ ಆಲ್ರೆಡಿ ಒಂದು ತಪ್ಪನ್ನ ನೀನು ಮಾಡಿದೀಯಾ, ಕೋರ್ಟಿಗೆ ಬಂದು ನೀನು ಮಾಡಿದೀಯಾ ಆಯಿತಾ, ನೀನು ಮಾಡಿದರೆ ನನ್ನ ಪಾಡಿಗೆ ನಾನು ನಿನ್ನ ಕೇಸ್ನ ಕೈ ಬಿಡ್ತೀನಿ ಆಯಿತಾ, ನೀನುಂಟು ನಿಮ್ಮಮ್ಮ ಉಂಟು, ನಾನು ಬೇರೆ ಕಡೆಗೆ ಟ್ರಾನ್ಸ್ಫರ್ ತಗೊಂಡು ಹೋಗ್ತೀನಿ, ಏನಾದರೂ ಮಾಡ್ಕೋ ಆಯಿತು ಅಂತ ಬೈದ್ಬಿಟ್ಟು ಈ ಕಡೆ ಹೋಗ್ತಾ ಇರ್ತಾನೆ.
ಇನ್ನು ನಾಲ್ಕು ತಪ್ಪೇನಾದರೂ
ಇಲ್ಲಿಗೆ ಭೂಮಿ ಬೇಜಾರು ಮಾಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್, ಹಾಗೆ ಫಾಲೋ ಮಾಡಿ. Thank you.